Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Mokshitha Bhavya Gowda final contestant, ಅವರು ಫೈನಲ್ ಅಲ್ಲಿ ಇರ್ತಾರೆ. ಅದನ್ನು ತಡಿಯಕ್ಕೆ ಯಾರ ಕೈಯಿಂದನೂ ಸಾಧ್ಯ ಆಗಲ್ಲ, ಆಯ್ತಾ? ಉರ್ಕೊಳ್ಳೋರು ಉರ್ಕೊಳ್ರಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ರಿ. ಕಾರಣ ಇಷ್ಟೇ, ಮೋಕ್ಷಿತಾ ಮತ್ತೆ ಭವ್ಯಗೌಡ ಫೈನಲ್ಲಿಗೆ ಹೋಗೋಕ್ಕೆ ಇರುವ ಕಾರಣಗಳು ಇಷ್ಟೇ. ಏನಪ್ಪ ಅಂತಂದರೆ, ಏನು ಈ ಟಿಕೆಟ್ ಫಿನಾಲೆ ವೀಕ್ ಇದೆ, ಈ ಟಿಕೆಟ್ ಫಿನಾಲೆ ವೀಕಲ್ಲಿ ಇಬ್ಬರು ಹುಡುಗಿರು ಅಂದರೆ ಭವ್ಯಗೌಡ ಮತ್ತು ಮೋಕ್ಷಿತಾ ಪಟ್ಟಿರುವಂತಹ ಶ್ರಮ ಅಂದರೆ ಯಾವ ಟಾಸ್ಕನ್ನು ಕೂಡ ಈಸಿಯಾಗಿ ತಗೊಂಡೇನೆ ತುಂಬ ಕಷ್ಟಪಟ್ಟು ಗೇಮ್ ಆಡ್ತಿರುವಂತಹ ಹೆಣ್ಮಕ್ಳು. ಹಾಗಾಗಿ ಭವ್ಯಗೌಡ ಮತ್ತು ಮೋಕ್ಷಿತಾ ಇಬ್ಬರೂ ಕೂಡ ಫೈನಲ್ ತಲುಪ್ತಾರೆ. ಅವರು ಈ ವೀಕ್ ಭವ್ಯಗೌಡ ಮತ್ತು ಮೋಕ್ಷಿತಾ ಇಬ್ಬರೂ ಕೂಡ ವೋಟಿಂಗಲ್ಲಿ ಆಯಿತಾ ನಿಜವಾಗ್ಲೂ ಹೈಯಲ್ಲಿದ್ದಾರೆ ಅಂತ ಹೇಳ್ಬೋದು. ಮೋಕ್ಷಿತಾ ಫಸ್ಟಲ್ಲಿದ್ದಾರೆ ವೋಟಿಂಗಲ್ಲಿ, ಸೆಕೆಂಡು ಭವ್ಯಗೌಡ ಇದ್ದಾರೆ. ತ್ರಿವಿಕ್ರಮ್ ಹಾಗೆ ಧನ್ರಾಜು, ಚೈತ್ರ ಕುಂದಾಪುರ ಅವರು ಅವ್ರ ಕೆಳಗಡೆ ಇದ್ದಾರೆ. ನೀವು ಬೇಕಾದರೆ ಯಾವ್ದಾದ್ರು ವೆಬ್ಸೈಟ್ಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ತ್ರಿವಿಕ್ರಮ್ ಅವ್ರನ್ನೇ ಹಿಂದಿಕ್ಕಿ ಮುಂದೆ ಹೋದಂತಹ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಹೆಣ್ಣು ಹುಲಿಗಳು ಅಂತಲೇ ಹೇಳ್ಬೋದು ಭವ್ಯಗೌಡ ಮತ್ತು ಮೋಕ್ಷಿತನ. ಅವ್ರಿಗೆ ಯಾವ್ದಪ್ಪ ಪ್ಲಸ್ ಆಯಿತು ಅಂತಂದರೆ, ಈ ಟಿಕೆಟ್ ಫಿನಾಲೆ ವೀಕಲ್ಲಿ ಮೋಕ್ಷಿತ ಮತ್ತು ಭವ್ಯಗೌಡಗೆ ಪ್ಲಸ್ ಆದಂಥ ವಿಷಯಗಳು ಯಾವ್ಯಾವ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಟಿಕೆಟ್ ಫಿನಾಲೆಗೆ ಆಯಿತಾ ನೀವು ಗೇಮ್ ಆಡಬೇಕು ಅಂತಂದರೆ ನೀವು ಈ ಗೇಮುಗಳನ್ನ ವಿನ್ ಆಗಬೇಕು ಅಂತೇಳಿ ಸರಣಿ ಗೇಮ್ಗಳನ್ನ ನಮ್ಮ ಬಿಗ್ ಬಾಸ್ ಅವರು ಕೊಡ್ತಾರೆ. ಪ್ರತಿಯೊಂದು ಗೇಮಲ್ಲಿ ಮೋಕ್ಷಿತಾ ಮತ್ತು ಭವ್ಯಗೌಡ ಅವರ ಬೆಸ್ಟನ್ನು ಕೊಡ್ತಾ ಬರ್ತಾರೆ. ಅವರು ಪ್ರಯತ್ನ ಏನಿದೆ ಅದು ನಿಜವಾಗ್ಲೂ 100% ನಾವು ಗೆಲ್ಲಬೇಕು ಅಂತ ಆಡ್ತಾ ಬರ್ತಾರೆ. ಪ್ರತಿ ಸರಣಿ ಗೇಮಲ್ಲೂ ಕೂಡ ಅವರು ಗೇಮ್ ಆಡ್ತಾ ಗೇಮ್ ಆಡ್ತಾ ಒಂದರಿಂದ ಒಂದರಿಂದ ಗೇಮ್ ಆಡ್ತಾ ಬರ್ತಾರೆ. ಎಲ್ಲೂ ಕೂಡ ಅವರು ಗಿವ್ ಅಪ್ ಮಾಡಲ್ಲ, ಎಲ್ಲೂ ಕೂಡ ನಮಗೆ ಸುಸ್ತಾಯಿತು ಅಂತ ಹೇಳಲ್ಲ. ಆದರೆ ಈ ಟಿಕೆಟ್ ಫಿನಾಲೆ ಒಂದು ವೀಕ್ ಏನಿದೆ, ಈ ವೀಕಲ್ಲಿ ಆಯಿತಾ ಅವರು ನಾಮಿನೇಟ್ ಕೂಡ ಆಗ್ತಾರೆ. ಕಾರಣ ಇಷ್ಟೇ, ನಾಮಿನೇಟ್ ಹೇಗಪ್ಪ ಆಗುತ್ತೆ ಅಂತಂದರೆ ಫೇವರ್ಸ್ ಅಂದರೆ ಫೇವರಿಸಮು. ಯಾವಾಗ ಗೌತಮಿನ ಸೇವ್ ಮಾಡೋಕ್ಕೋಸ್ಕರವಾಗಿ ನಮ್ಮ ಉಗ್ರ ಮಂಜು ಅವರು ಆಡಿದಂತಹ ಮೋಸದ ಆಟ ಇರ್ಬೋದು. ಅದೇ ರೀತಿ ಆಯಿತಾ ಕೆಲವೊಂದು ಆಯಿತಾ ಅವರವರೇ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಓಕೆ ಇವ್ರನ್ನ ಸೇವ್ ಮಾಡಿದರೆ ಇವರು ಟಿಕೆಟ್ ಫಿನಾಲೆ ಗೇಮ್ ಆಡಲಿ ಅಂದಿದ್ದಿರ್ಬೋದು, ಇವರು ಟಿಕೆಟ್ ಗೇಮ್ ಆಡಲಿ ಅಂತ ಅಂದಿದ್ದಿರ್ಬೋದು, ಇಲ್ಲ ಇವರು ಬೆಸ್ಟು ಅಂದಿದ್ದು, ಇವರು ವರ್ಸ್ಟು ಅಂದಿದ್ದು, ಇವೆಲ್ಲ ಕೆಲವೊಂದು ಕನ್ಫ್ಯೂಷನ್ಗಳ ಮಧ್ಯ ಆಯಿತಾ ಭವ್ಯಗೌಡ ಮತ್ತು ಮೋಕ್ಷಿತಾ, ತ್ರಿವಿಕ್ರಮ್, ಧನ್ರಾಜ್ ಅವರು ನಾಮಿನೇಟ್ ಆಗ್ತಾರೆ. ಚೈತ್ರ ಕುಂದಾಪುರ ಅವರು ಅಂದರೆ 5 ಜನ ಕೂಡ ನಾಮಿನೇಟ್ ಆಗ್ತಾರೆ. ಆದರೆ ಈ ನಾಮಿನೇಟ್ ಆದಂತಹ ಹೆಣ್ಮಕ್ಳು ಯಾರಿದ್ದಾರೆ, ಭವ್ಯಗೌಡ ಮೋಕ್ಷಿತ ಏನು ಮಾಡ್ತಾರೆ ಅಂದರೆ, ಓಕೆ ನಾವು ನಾಮಿನೇಟ್ ಆಗಿದ್ದೀವಿ, ಈ ವೀಕು ನಾವು ಸೂಪರ್ ಡೂಪರಾಗಿ ಗೇಮ್ ಮಾಡಬೇಕು ಅಂತ ಇಬ್ಬರು ಕೂಡ ಒಂದು ಬಾಂಡಿಂಗ್ ಅಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಒಂದು ಒಳ್ಳೆ ಕೋಆರ್ಡಿನೇಟಿಂಗಲ್ಲಿ ಇಬ್ಬರು ಕೂಡ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಭವ್ಯಗೌಡ ಮತ್ತು ಮೋಕ್ಷಿತನ್ನ ಇಷ್ಟು ಲಕ್ಷ ಜನ ಇಷ್ಟಪಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಬರೀ ಒಂದು ಟಿಕೆಟ್ ಫಿನಾಲೆ ವೀಕಲ್ಲಿ ಇವರಿಬ್ಬರು ಕೂಡ ಪ್ರತಿದಿನ ಟ್ವಿಟ್ಟರಲ್ಲಿ ಆಯಿತಾ ಟ್ರೆಂಡಿಂಗಲ್ಲಿದ್ದಾರೆ ಅಂತ ಹೇಳ್ಬೋದು. ಮೋಕ್ಷಿತನಿಗೆ 10,000 ರಿಂದ 15,000 ಟ್ವೀಟ್ಗಳಾಗ್ತಾ ಇದ್ದಾವೆ. ಅದೇ ರೀತಿ ಭವ್ಯಗೌಡಗೂ ಕೂಡ 10,000 ರಿಂದ 12,000 ಟ್ವೀಟ್ಗಳಾಗ್ತಾ ಇದ್ದಾವೆ. ಅಂದರೆ ಇದರ ಅರ್ಥ ಏನು ಗೊತ್ತಾ? ಬರೀ ಒಂದೇ ಒಂದು ವೀಕು, ಅಂದರೆ ಟಿಕೆಟ್ ಟು ಫಿನಾಲೆ ವೀಕ್ ಏನಿದೆ, ಈ ಒಂದು ವೀಕು ಮೋಕ್ಷಿತ ಮತ್ತು ಭವ್ಯಗೌಡರ ಎಲ್ಲ, ಅಂದರೆ ಅವರು ಡೇ ಒನ್ನಿಂದ ಏನೇನು ತಪ್ಪುಗಳು ಮಾಡ್ಕೊಂಡು ಬಂದಿದ್ರು ಅವೆಲ್ಲವೂ ಕೂಡ ಜನಗಳ ಮನಸ್ಸಿನಿಂದ ದೂರ ಆಗಿದೆ ಅಂತ ಹೇಳ್ಬೋದು. ಬರೀ ಇದು ಒಂದು ವೀಕು ಅವರ ಮೇಲಿದ್ದಂತಹ ಅಭಿಪ್ರಾಯವನ್ನೇ ಚೇಂಜ್ ಮಾಡಿದೆ ಅಂತಲೇ ಹೇಳ್ಬೋದು. ನೀವು ಯಾರ್ಯಾರು ಆಯಿತಾ ತುಂಬ ಆಯಿತಾ ಹಳೆ ವಿಷಯಗಳನ್ನ ತೆಗೆದು ಭವ್ಯಗೌಡನ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅವಳು ಮೋಸ ಮಾಡಿರ್ತಾಳೆ, ಅವಳು ಹಾಗೆ ಅವಳು ಹೀಗೆ ಅವಳು ಬಕ್ಕಿಟ್ಟು ಅಂತ, ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು, ನಮ್ಮ ಜನಗಳು ಆಯಿತಾ ದಿನಾನು ದಿನಾನು ಚೇಂಜ್ ಆಗ್ತಾರೆ ಅವರ ಅಭಿಪ್ರಾಯಗಳು. ಯಾಕೆ ಅಂದರೆ ಅವರಿಗೆ ನಿನ್ನೆ ಆಡಿದಂಥ, ಅಂದರೆ ನೀರಲ್ಲಿ ಮೀನಾಗು ಟಾಸ್ಕ್ ಏನಿದೆ, ಆ ಟಾಸ್ಕ್ ನೋಡಿದಂಥವ್ರು ಭವ್ಯ ಗೌಡನ ಆಯಿತಾ ಆ ಪ್ರಯತ್ನ ಏನಿದೆ, ಆ ಹೋರಾಟ ಏನಿದೆ ಅದನ್ನು ನೋಡಿ ಭವ್ಯ ಗೌಡನಿಗೆ ಸೈ ಅಂದಿದ್ದಾರೆ. ಅದೇ ರೀತಿ ಮೋಕ್ಷಿತನ ಆ ಶ್ರಮ ಏನಿದೆ, ಗೆಲ್ಲಬೇಕು ಅನ್ನೋ ಆಯ್ತಾ ಆ ಛಲಕ್ಕೆ ಜನ ಇವತ್ತು ಸೈ ಅನ್ನುತ್ತಾ ಇದ್ದಾರೆ. ಯಾಕೆಂದರೆ ಒಂದೇ ಒಂದು ಗೇಮು, ನಿನ್ನೆ ನಡೆದಂತಹ ಒಂದೇ ಒಂದು ಗೇಮು ಆಯಿತಾ ಮೋಕ್ಷಿತ ಭವ್ಯಗೌಡನ ವೋಟಿಂಗಲ್ಲಿ ಆಯಿತಾ ಮೇಲೆ ಅಂದರೆ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದೆ ಅಂತ ಹೇಳ್ಬೋದು. ಅವರ ವೋಟಿಗೆ ಲೈನ್ಸ್ ಏನಿದಾವೆ ಆಯಿತಾ, ಭವ್ಯಗೌಡ ಮತ್ತು ಮೋಕ್ಷಿತ ವೋಟಿಂಗ್ ಲೈನ್ಸ್ ಅಲ್ಲಿ ನೀವು ಹೋಗಿ ಸರ್ಚ್ ಮಾಡಿದರೆ ಅವರು ಎಲ್ಲ ವೆಬ್ಸೈಟಲ್ಲೂ ಕೂಡ ಮೇಲಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಒಂದೇ ಒಂದು ಟಾಸ್ಕು ಅವ್ರನ್ನ ಇವತ್ತು ಫೈನಲಿಗೆ ತಗೊಂಡೋಗಿ ಕೂರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲೂ ಅಂದರೆ ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟ್ವಿಟ್ಟರಲ್ಲಿ ಇರ್ಬೋದು, ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಟ್ರೆಂಡಲ್ಲಿದ್ದಾರೆ ಅಂದರೆ ಕಾರಣ ಇಷ್ಟೇ, ಅವರು ಆಡಿದಂತಹ ಈ ಟಿಕೆಟ್ ಫಿನಾಲೆಯ ವೀಕ್ನ ಗೇಮ್ ಏನಿದೆ, ಈ ಗೇಮು ನಿಜವಾಗ್ಲೂ ಕೂಡ ಈ ಎರಡು ಹೆಣ್ಣು ಮಕ್ಕಳನ್ನ ಹುಲಿಗಳು ಅಂತಿದ್ದಾರೆ. ಅದಲ್ಲದೆ ನೀವು ನಂಬ್ತಿರೋ ಬಿಡ್ತಿರೋ, ಈ ಎರಡು ಹೆಣ್ಣು ಮಕ್ಳುಗಳಿಗೆ ಬರೀ ನಿನ್ನೆ ಒಂದು ದಿನದಲ್ಲಿ ಸಾವಿರಾರು ಆಯ್ತಾ ವಿಡಿಯೋಗಳು, ಸಾವಿರಾರು ಶಾರ್ಟ್ಸ್ಗಳು, ಸಾವಿರಾರು ರೀಲ್ಗಳು ಒಂದೇ ದಿನದಲ್ಲಿ ಆಯ್ತಾ ಅಪ್ಲೋಡ್ ಆಗಿದೆ ಅಂದರೆ ಇದು ಇವರ ಗತ್ತು ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಹೆಣ್ಣು ಹುಲಿಗಳು ಭವ್ಯಗೌಡ ಮತ್ತು ಮೋಕ್ಷಿತ ಅಂತೀನಿ. ಯಾಕೆ ಇವತ್ತು ಎಲ್ಲರೂ ಕೂಡ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಯಾವ ಭವ್ಯಗೌಡಗೆ ಏನು ಅರ್ಹತೆ ಇದೆ ಆಯಿತಾ, ಮೋಕ್ಷಿತನಿಗೆ ಏನು ಅರ್ಹತೆ ಇದೆ ಗೆಲ್ಲಕ್ಕೆ, ಅವ್ರು ಏನು ಮಾಡಿದ್ದಾರೆ ಆಯಿತಾ, ಹಾಗೆ ಹೀಗೆ ಆಯಿತಾ ಅವರು ಆಯಿತಾ ಮೋಸ ಮಾಡಾಡಿದ್ದಾರೆ ಆಯಿತಾ, ಬಕೆಟ್ಟು ಅದು ಇದು ಅಂತ ಎಲ್ಲ ಕಮೆಂಟ್ ಆಗ್ತಾ ಇದ್ರೆ, ನಾನು ನಿಮಗೆ ಒಂದೇ ಹೇಳೋದು, ಒಬ್ಬರು ಆಯಿತಾ ಈಗಿದ್ದವ್ರು ಹೀಗೆ ಇರಲ್ಲ, ಚೇಂಜ್ ಆಗ್ತಾನೆ ಇರ್ತಾರೆ day by day by. Game ಅಂತ ಬಂದರೆ ಚಿರತೆಯ ವೇಗದಲ್ಲಿ ಓಡುವ ಶಕ್ತಿ ಭವ್ಯಗೌಡನಿಗಿದೆ. ತಾಳ್ಮೆಯ ಗೇಮು ಅಂತ ಬಂದರೆ 1.5 ಗಂಟೆ ನೀರಿನೊಳಗಡೆ, ಅದು ಥಂಡಿ ಆಯ್ತಾ, ಅಲ್ಲಿ ಹೇಳ್ತಾರೆ ಧನರಾಜು ಮತ್ತು ಚೈತ್ರ ಕುಂದಾಪುರ ಅವರು ಈ ಚಳಿಯಲ್ಲಿ, ಅಂದರೆ ಈ ಚಳಿಯಲ್ಲಿ ಈ ಮಧ್ಯರಾತ್ರಿಯಲ್ಲಿ 1.5 ಗಂಟೆ ಆ ನೀರಿನೊಳಗೆ ಇರೋದಂದ್ರೆ ಸಾಧಾರಣ ವಿಷಯ ಅಲ್ಲ. ಅಂಥ ಬುದ್ಧಿವಂತಿಕೆಯಿಂದ, ಅಂಥ ದಿಟ್ಟತನದಿಂದ 1.5 ಗಂಟೆ ನೀರಿನೊಳಗಡೆ ಇದ್ದು ಗೆದ್ದಂತಹ ಮೋಕ್ಷಿತ ಆಯಿತಾ, ಟಿಕೆಟ್ ಫಿನಾಲೆ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಫೈನಲ್ಗೆ ಹೋಗ್ಬೇಕು ಆ ಹುಡುಗಿ ಅಂತೇಳಿ ಜನ ಓಟಿನ ಮಳೆಯನ್ನೇ ಸುರಿಸ್ತಾ ಇದ್ದಾರೆ, ಓಟಿನ ಮಳೆಯನ್ನೇ ಮೋಕ್ಷಿತನಿಗೆ ಸುರಿಸ್ತಾ ಇದ್ದಾರೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಮೋಕ್ಷಿತ ಮತ್ತು ಭವ್ಯಗೌಡ ಬರೀ ಒಂದೇ ಒಂದು ಟಾಸ್ಕಲ್ಲಿ ನಮ್ಮ ಕರ್ನಾಟಕ ಜನತೆಯ ಮನಸ್ಸನ್ನ ಗೆದ್ದಿದ್ದಾರೆ. ಇಲ್ಲಿ ಒಂದು ನಾನು ನಿಮಗೆ ಕ್ಲಿಯರಿಟಿ ಕೊಡ್ತೀನಿ, ಭವ್ಯಗೌಡ ಯಾಕೆ ಹೋಗ್ಬಾರ್ದು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ಯಾಕೆ ಹೋಗ್ಬೇಕು ಅಂತ ನಾನು ಅನ್ಕೊಂತಿದ್ದೀನಿ ಅಂತ ನಿಮಗೆ ಹೇಳ್ಬಿಡ್ತೀನಿ. ಭವ್ಯಗೌಡನ ಆಟದ ತೀರು, ಯಾವ ಗೇಮ್ ಕೊಟ್ಟರು ಕೂಡ ಗಂಡು ಮಕ್ಕಳಿಗೆ ಶೆಡ್ಡು ಹೊಡೆದು ನಿಂತು ಗೇಮ್ ಆಡುವಂಥ ತಾಕತ್ತಿರುವಂಥ ಹೆಣ್ಮಗಳು ಭವ್ಯಗೌಡ. ಅದೇ ರೀತಿ ಮೋಕ್ಷಿತ ನಿನ್ನೆ ನೀರಲ್ಲಿ ಮೀನಾಗು ಟಾಸ್ಕಲ್ಲಿ ಆಯ್ತಾ, ಗ್ರೇ ಏರಿಯಾ ಮಂಜಣ್ಣ ಯಾವ ಗೇಮನ್ನಾದರೂ ಯಾವ ರೀತಿ ಬೇಕಾದರೂ ಗೆಲ್ತೀನಿ ಅಂತ ಹೇಳ್ಕೊಂಡು ಬಂದಂತಹ ಉಗ್ರ ಮಂಜು ಅವರಿಗೆ ಟಕ್ಕರ್ ಕೊಟ್ಟು 1.5 ಗಂಟೆ ಆ ತಣ್ಣೀರಲ್ಲಿ, ಆ ಮಧ್ಯರಾತ್ರಿ ತಣ್ಣೀಲಿ, ಆ ಶೀತದ ಗಾಳಿಲಿ 1.5 ಗಂಟೆ ನೀರಿನೊಳಗಡೆ ಇದ್ದು ಗೆದ್ದು ತೋರಿಸಿದಂತಹ ಮೋಕ್ಷಿತ ಆಯ್ತಾ, ಇವರು ಆಯ್ತಾ ಖಂಡಿತವಾಗೂ ಆಯ್ತಾ ದಿಟ್ಟ ಮಹಿಳೆಯರು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯ್ತಾ ಇವರು ಹೆಣ್ಣು ಹುಲಿಗಳು ಅಂತೀನಿ. ಯಾಕೆ ಅಂದರೆ ಡೇ 1ಇಂದ, ಅಂದರೆ Bigg Boss Kannada season 11 launching ಡೇಯಿಂದ ಇಲ್ಲಿವರೆಗೂ ಕೂಡ ಎಷ್ಟೋ ಘಟಾನುಘಟಿಗಳ ಮಧ್ಯ, ಎಷ್ಟೋ ಶಕ್ತಿಯುತರ ಮಧ್ಯ ನಿಂತು ಸಾಧಿಸಿ ಇಲ್ಲಿವರೆಗೂ ಬಂದು ಆಯ್ತಾ ನಮ್ಮ ಮುಂದೆ ನಿಂತಿದ್ದಾರೆ ಅಂದರೆ ಇದಕ್ಕಿಂತ ಸಾಧನೆ ಇನ್ನೇನು ಬೇಕು, ಇದಕ್ಕಿಂತ ಸಾಧನೆ ಇನ್ನೇನು ಬೇಕು? ನಾನು ಏನೊಂದು ಹೇಳಕ್ ಬರ್ತಾ ಇದ್ದೀನಿ ನಿಮಗೆ ಅಂದರೆ, ಯಾರನ್ನೂ ಕೂಡ ಒಂದೇ ಕಣ್ಣೋಟದಿಂದ ನೋಡೋಕ್ಕಾಗಲ್ಲ. ಪ್ರತಿದಿನ ಒಬ್ಬೊಬ್ಬರ ಮೇಲೆ ಅಭಿಪ್ರಾಯ ಚೇಂಜ್ ಆಗುತ್ತೆ. ಭವ್ಯಗೌಡನ ಮೇಲೆ ಮೊನ್ನೆ ಹೋದ ವಾರದಲ್ಲಿ ಇದ್ದಂತಹ ಒಂದು ಅಭಿಪ್ರಾಯ ಈ ವಾರದಲ್ಲಿ ಚೇಂಜ್ ಆಗೋಕ್ಕೆ ಮೇನ್ ರೀಸನ್ ಏನು ಅಂತಂದರೆ, ಸುದೀಪ್ ಸರ್ ಅವರು ಸಂಡೇ ಎಪಿಸೋಡಲ್ಲಿ, ಸ್ಯಾಟರ್ಡೇ ಎಪಿಸೋಡಲ್ಲಿ ನೀ ತಪ್ಪಿನ ಅಂದರೆ ಒಂದು ಕ್ಯಾಪ್ಟನ್ಸಿ ತಪ್ಪಿನ ಬಗ್ಗೆ ಹೇಳಿದ್ರು ಕೂಡ ಅದನ್ನ ಮನಸ್ಸಿಗೆ ಹಾಕೊಂಡಂಗೆ ಮತ್ತೆ ಬೌನ್ಸ್ ಬ್ಯಾಕ್ ಹಾಕಿ, ಇಲ್ಲ ನಾನು ನೇರವಾಗಿ ಗೇಮ್ ಆಡ್ತೀನಿ, ನನಗೂ ಗೇಮ್ ಆಡುವ ತಾಕತ್ತಿದೆ ಅಂತ ತೋರಿಸ್ಕೊಟ್ಟಂತಹ ಭವ್ಯಗೌಡ ಆ ಟಿಕೆಟ್ ಫಿನಾಲೆಯ ವೀಕ್ನಲ್ಲಿ ಸೂಪರಾಗಿ ಗೇಮ್ ಆಡಿದ ಭವ್ಯಗೌಡ ಯಾಕೆ ಟಿಕೆಟ್ ಫಿನಾಲೆ ಟಿಕೆಟ್ನ ಗೆಲ್ಲಬಾರ್ದು ನೀವೇ ಹೇಳಿ? ಗೆಲ್ಲುವಂತಹ ಅರ್ಹತೆ ಭವ್ಯಗೌಡನಿಗೂ ಇದೆ. ಓಕೆ, ನೀವೀಗ ಹನುಮಂತು ಗೆದ್ದಿದ್ದಾರೆ ಅಂತ ಹೇಳ್ತೀರಿ, it's okay. ನಾನು ಆಯ್ತಾ, ನಾನು ಭವ್ಯಗೌಡ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದೀನಿ, ಇದು ನನ್ನ ಇದು ಆಯ್ತಾ. ಅದೆಲ್ಲದಕ್ಕೂ ಉತ್ತರ ಎಪಿಸೋಡ್ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಎಪಿಸೋಡ್ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಯಾರು ವಿನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಅದಲ್ಲದೇನೆ ನಿಮ್ಮೆಲ್ಲರಿಗೂ ನಾನು ಏನೊಂದು ವಿಷಯ ಹೇಳಕ್ ಬರ್ತಾ ಇದ್ದೀನಿ ಅಂದರೆ, ಭವ್ಯಗೌಡ ಮತ್ತು ಮೋಕ್ಷಿತನ್ಗೆ ಓಟ್ ಹಾಕಿ ಇವತ್ತು ಶುಕ್ರವಾರ ರಾತ್ರಿ 12 ಗಂಟೆ ತನಕ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಹಾಗಾಗಿ ಮೋಕ್ಷಿತ ಮತ್ತು ಭವ್ಯಗೌಡರಿಗೆ ಓಟ್ ಹಾಕಿ ಅವರು ಫೈನಲ್ ತಲುಪೋದಂತೂ ಆಯಿತಾ ಗ್ಯಾರಂಟಿ. ನಿಮ್ಮ ಓಟು ಅವರಿಗೆ ತುಂಬ ತುಂಬ ಅಮೂಲ್ಯ. ಅದೇ ರೀತಿ ಆಯಿತಾ ಮೋಕ್ಷಿತ ಮತ್ತು ಭವ್ಯಗೌಡ ವೀಕು ಹಾಗೆ ಹೀಗೆ ಆಯ್ತಾ, ಅವ್ರು ಫೈನಲ್ಲಿಗೆ ಹೋಗಲ್ಲ, ಅವ್ರು ಫೈನಲ್ ಹೋಗೋಕ್ಕೆ ಅರ್ಹತೆನೇ ಇಲ್ಲ ಅಂತಿರೋ ಕೆಲವೊಂದು ನೆಗೆಟಿವ್ ಸ್ಪ್ರೆಡ್ ಮಾಡ್ತಿರೋ ಅಂಥವ್ರಿಗೆ ನಾನು ಒಂದೇ ಮಾತು ಹೇಳ್ತೀನಿ, ಉರ್ಕೊಳ್ಳೋರು ಉರ್ಕೊಳ್ರಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ರಿ. ಮೋಕ್ಷಿತಾ ಭವ್ಯಗೌಡ ಫೈನಲಲ್ಲಿ ಇರ್ತಾರೆ, ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಬಾಯ್.